ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡುವುದು ಮತ್ತು ವೀರಶೈವ ಲಿಂಗಾಯತ ಸಮಾಜವನ್ನು ಕೇಂದ್ರದಲ್ಲಿ OBC ಮೀಸಲಾತಿ ನೀಡಲು ಶಿಫಾರಸು ಮಾಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಲು ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯಲು ಮತ್ತು ಅಧಿವೇಶನದಲ್ಲಿ ಮಂಡಿಸುವಂತೆ ಮನವಿ ಮಾಡಲು ಕಾನೂನು ರೀತಿಯಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡುತ್ತಿರುವಾಗ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರುವುದು ಖಂಡನೀಯ ಮತ್ತು ಎಲ್ಲವನ್ನು ನೋಡಿ ಕಣ್ಮುಚ್ಚಿ ಕುಳಿತಿರುವ ಘನ ಸರ್ಕಾರಕ್ಕೆ ಧಿಕ್ಕಾರ ಎಂದು ಮೊಳಕಾಲ್ಮೂರು ತಾಲೂಕಿನಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಇಂದು ಪ್ರತಿಭಟಿಸಿದರು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರುವ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ವರದಿಗಾರರು ರುದ್ರೇಶ್, A2Z news, Molakalmuru.
ನಾವು ಇವತ್ತು ಸ್ಟ್ರೈಕ್ ಮಾಡ್ತಾಯಿದ್ದೀವಿ, ಸತ್ಯಾಗ್ರಹನ. ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ನಮಗೆ 2A ಮೀಸಲಾತಿ ಕೊಡಿ ಅಂತ ಈಗ ಕಳೆದ 16 ವರ್ಷದಿಂದನೂ ಕೇಳ್ಕೊಂಡು ಬಂದಿದೆ. ಆದರೆ ಸರ್ಕಾರ ಸ್ಪಂದಿಸಲಿಲ್ಲ, BJP ಸರ್ಕಾರ ಸ್ಪಂದಿಸಲಿಲ್ಲ. ಇವರಾದರೂ ಇವ್ರು ಬರೇ ಹೇಳ್ತಿದ್ರು, ಈ ಕಾಶಪ್ಪನವರು ಅವರು ಇವರೆಲ್ಲ ನಾವೆಲ್ಲ ನಿಂತು ಮಾಡಿಸ್ತೀವಂತ ಎಲ್ಲ ಬೊಗ್ಸೆ ಹೊಡ್ಕೊಂಡು ಬಂದಿರೋ ಇದು ಈ ಜನ ಶಾಸಕರು ಇವ್ರು ನಂಬೋದೇ ಕಷ್ಟ ಆಗ್ಬಿಟ್ಟೈತೆ. ನಾವು ಶಾಸಕರು ನಂಬ್ಕೊಂಡು ಸಮಾಜ ಹಾಳಾಗಿ ಹೋಗ್ತಾ ಇದೆ. ಆದ್ದರಿಂದ 2A ಸೇರಿಸ್ಬೇಕು. ಮತ್ತು ನೋಡಿ, ಈ ಸರ್ಕಾರದಿಂದನೇ ಪೊಲೀಸ್ನವರು ಇದು ಮಾಡಿರೋದು. ಲಾಠಿ ಚಾರ್ಜ್ ಮಾಡಿ ಸರ್ಕಾರದಿಂದಾನೇ, ಸರ್ಕಾರ ಹೇಳ್ದಲ್ಲೇ ಅವರಿದ್ದಾಗ ಇವರಿದ್ದಾಗ ಅವ್ರ ಮೇಲೆ ಹೇಳ.
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಿಜೆಪಿ ಸ್ಟ್ರೈಕ್ ಮಾಡ್ತಾರೆ, ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಮೀಸಲಾತಿ ಅಪಹರಿಸಿ.
ಬರೀ ಚುನಾವಣೆಗೋಸ್ಕರ ನಮ್ಮನ್ನು ಬಳಸ್ಕೊಳ್ಳೋದಾಗೈತೆ. ಇದಕ್ಕೋಸ್ಕರನೇ ನಮ್ಮನ್ನ 2A ಇದು ಮಾಡಬೇಕು. ಮತ್ತೆ ಆಂಧ್ರದಲ್ಲಿ ನಾವು ಏನು ವೀರಶೈವರು ಇದೀವೋ OBCಗೆ ಸೇರಿಸಿದ್ದಾರೆ. ಇಲ್ಲಿ ನಾವು ಇದನ್ನ ಬಹಳಷ್ಟು ಜನ ನಾವು 80,000 ಜನ ಇದ್ದೀವಿ.
80,000 ಜನ ಇದೆ.
ನಮಗೆ 84 ಲಕ್ಷ.
80 ಲಕ್ಷ.
ಲಿಂಗಾಯತ ಪಂಚಮಸಾಲಿ ಸಮಾಜ ಹರಿಹರ ಜಗದ್ಗುರು ಪೀಠ ಚಿತ್ರದುರ್ಗ ಜಿಲ್ಲಾ ಘಟಕ ಹಾಗೆ ಮೊಳಕಾಲ್ಮೂರು ತಾಲೂಕು ಘಟಕದ ವತಿಯಿಂದ ಈ ದಿನ ರಾಜ್ಯಾದ್ಯಂತ ಹರಿಹರ ಪಂಚಮಸಾಲಿ ಜಗದ್ಗುರು ಪೀಠದ ವತಿಯಿಂದ ಏನು ಮೊನ್ನೆ ತಾನೇ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮಾಜದ ಪಂಚಮಸಾಲಿ ಸಮಾಜದ ಲಕ್ಷಾಂತರ ಸಮಾಜದ ಬಂಧುಗಳು ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಆಳುವಂತಹ ಸರ್ಕಾರ ಕೇವಲ ದುರುದ್ದೇಶದಿಂದ ನಮ್ಮ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂತಹ ನಮ್ಮ ಸಮಾಜದ ಸ್ವಾಮೀಜಿಗಳಿರ್ಬೋದು, ಪ್ರಮುಖ ಮುಖಂಡರಿರ್ಬೋದು, ಸಮಾಜದ ಎಲ್ಲ ಸಮಸ್ತ ಬಾಂಧವರನ್ನು ಲಾಠಿ ಚಾರ್ಜ್ ಮಾಡುವುದರ ಮುಖಾಂತರವಾಗಿ ದೌರ್ಜನ್ಯವನ್ನು ಮಾಡಿದ್ದಾರೆ. ನಾವು ಈಗಾಗಲೇ ಸಾಕಷ್ಟು ಬಾರಿ ಮನವಿ ಪತ್ರಗಳನ್ನು ಕೊಟ್ಟಿದ್ದೇವೆ. ಸುಮಾರು ಹತ್ತಾರು ವರ್ಷಗಳಿಂದ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ರೂ ಸಹ ನಮ್ಮನ್ನು ಆಳ್ತಕ್ಕಂಥ ಎಲ್ಲ ಸರ್ಕಾರಗಳು ನಮ್ಮ ಸಮಾಜವನ್ನು ನಿರ್ಲಕ್ಷ್ಯ ಮಾಡ್ತಾ ಬಂದಿದ್ದಾವೆ. ಯಾಕಂದರೆ ಪಂಚಮಸಾಲಿ ಸಮಾಜ ಅಂತಕ್ಕಂಥದ್ದು ವೀರಶೈವ ಲಿಂಗಾಯತ ಒಕ್ಕೂಟ 37 ಉಪಜಾತಿಗಳಲ್ಲಿ ಪ್ರಮುಖವಾದಂತಹ ಜಾತಿ ಅಂತಂದರೆ ಪಂಚಮಸಾಲಿ ಸಮಾಜ. ಹಾಗಾಗಿ ಏನು ಶಾಂತಿಯುತವಾಗಿ ಬೆಳಗಾವಿಯಲ್ಲಿ ನಡೀತಕ್ಕಂಥ ವಿಧಾನಸಭೆ ಅಧಿವೇಶನಕ್ಕೆ ಮುತ್ತಿಗೆಯನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಾವು ಕಿತ್ತೂರಾಣಿ ಚೆನ್ನಮ್ಮನ ಒಂದು ಪ್ರತಿಮೆ ಬಳಿ ನಾವು ಹೋಗಿ ಶಾಂತಿಯುತವಾಗಿ ಧರಣಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದೇ ಆಗಿ ಮೊದಲು ಟ್ರ್ಯಾಕ್ಟರ್ನ ಮುಖಾಂತರವಾಗಿ ನಾವು ಹೋಗ್ತೀವಿ ಅಂತ ಅದನ್ನು ತಡೆ ಹಿಡಿದ್ರು. ಸಾಗರೋಪಾದಿಯಲ್ಲಿ ಜನರನ್ನು ಕರೆದುಕೊಂಡು ನಾವು ಕಿತ್ತೂರಾಣಿ ಚೆನ್ನಮ್ಮನ, ನಮ್ಮ ಸಮಾಜದ ಮಹಿಳೆ ಆಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಪ್ರತಿಮೆ ಮುಂದೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಾವಿರಾರು ಜನರು ಮೂಲೆ ಮೂಲೆಗಳಿಂದ ಬರ್ತಕ್ಕಂಥ ಒಂದು ಇದನ್ನು ನೋಡಿ ನಮ್ಮ ಈ ಒಂದು ಕಾಂಗ್ರೆಸ್ ಸರ್ಕಾರ ನಮ್ಮ ಸಮಾಜದ ಮೇಲೆ ದೌರ್ಜನ್ಯವನ್ನು ಎಸಗಿದೆ. ಏನು ಈ ದೌರ್ಜನ್ಯ ಎಸಗಿರ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ಅವರನ್ನು ತಕ್ಷಣದಲ್ಲಿ ಅವರನ್ನು ಅಮಾನತುಗೊಳಿಸಬೇಕು. ತದನಂತರದಲ್ಲಿ ನಮ್ಮ ಏನು ಪಂಚಮಸಾಲಿ ಸಮಾಜವನ್ನು ಎರಡು ಏಕೆ ನಾವು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಏನು ಮೋಸ ಮಾಡ್ತಾ ಬಂದಿದ್ದಾರೆ, ಅವ್ರಿಗೆ ತಕ್ಕ ಶಾಸ್ತಿಯನ್ನು ನಾವು ಕೊಡಬೇಕಾಗ್ತದೆ. ಅದಾದ ನಂತರ ಏನು ಹೀಗೆ ತಮ್ಮ ಗುಂಡಾವರ್ತನೆಯನ್ನು ಸರ್ಕಾರಗಳು ಮುಂದುವರಿಸಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಯಲ್ಲಿ ಬಲಿಷ್ಠ ಪಂಚಮಸಾಲಿ ಸಮಾಜ ಕೇವಲ ಒಂದು ಕಡೆ ಮಾಡಿದಂತಂದರೆ ಈ ಸರ್ಕಾರವನ್ನು ಬೀಳಿಸುವಂತಹ ಶಕ್ತಿಯೂ ಇದೆ, ಹಾಗೆ ಅಧಿಕಾರಕ್ಕೆ ತರುವಂತಹ ಎರಡೂ ಶಕ್ತಿ ನಮ್ಮ ಪಂಚಮಸಾಲಿ ಸಮಾಜಕ್ಕಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ.
ಪಂಚಮಶಾಲಿ ಬಂಧುಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮ ಹೋರಾಟ ಏನಪ್ಪ ಅಂತಂದರೆ, ನಮ್ಮ ಈ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ 70 ಜನ ವೀರಶೈವ ಪಂಚಮಶಾಲಿ ಸಂಘದವರು ಹೋರಾಟದಲ್ಲಿ ಬಂಧನಕ್ಕೊಳಗಾಗಿದ್ದಾರೆ. ಅವರು ಯಾವ ಷರತ್ತು ಮತ್ತು ಜಾಮೀನಿಲ್ಲದೆ ಅವ್ರನ್ನ ಬಿಡುಗಡೆ ಮಾಡಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಈಗ ಆಮೇಲೆ ನಮ್ಮನ್ನು ಅಖಿಲ ಭಾರತ ವೀರಶೈವ ಜನಗಳನ್ನು ಮತ್ತು 2Aಗೆ ಮೀಸಲಾತಿಗೆ ಸೆಂಟ್ರಲ್ಗೆ ರೆಕಮೆಂಡ್ ಮಾಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ.
ನಮ್ಮನ್ನ ಧಿಕ್ಕರಿಸಿದ್ದಕ್ಕೆ ಆಗಿರುವಂತ ಮೂಲ ಉದಾಹರಣೆನೆ ಹಾವೇರಿ ಚುನಾವಣೆ. ಸೊ ಆದ್ರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಇಂಥ ಒಂದು ಮತ್ತೆ ಇಂಥ ಅನಾಹುತಗಳು ಆಗ್ಬಾರ್ದು ಅಂತಂದ್ರೆ ತತ್ಕ್ಷಣದಿಂದ ಸರ್ಕಾರ ಎಚ್ಚೆತ್ಕೊಳ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.